हलो

ಕಾರಣ ಬೇಕಾದ್ರೆ ಹೇಳಿ ಒಳಗೆ ಆಗಿರ್ತಾರೆ ಯಾವ ವೈರಿಂಗ್ ಬೇಕಾದ್ರೆ ಅವ್ರು ಕಂಟ್ರೋಲ್ ಮಾಡ್ತಾರೆ ಅವ್ರು ನಿಯಂತ್ರಣ ತಗೊಳ್ತಾರೆ ಆದರೆ ಈ ಚಿತ್ರದಲ್ಲಿ ಅವ್ರು ಇರುವಂತ ವೈರಿ ಈ ನಗರದವರು ಅಲ್ಲ ಈ ರಾಜ್ಯದವರು ಅಲ್ಲ ಈ ರಾಷ್ಟ್ರದವರು ಅಲ್ಲ ಈ ಲೋಕದವರೇ ಅಲ್ಲ ಬೇರೆ ಲೋಕದಿಂದ ಬಂದಿರುವಂತ ಒಂದು ಶಕ್ತಿ ಸೊ ಏನ್ ಮಾಡ್ತಾರೆ ಪೊಲೀಸ್ ಆಫೀಸರ್ ಇನ್ಫ್ಯಾಕ್ಟ್ ಈ ಟ್ರೈಲರ್ ನೋಡಿದಾಗ ಇವತ್ತು ಇವರ ಮೇಕಪ್ ನೋಡಿದಾಗ ನಾನು ನಾನೇ ಮಾಡಿದ ಇನ್ನೊಂದು ಚಿತ್ರದ ನೆನಪಾಗ್ತಿದೆ ಆಪ್ತ ಮಿತ್ರ ನಮ್ಮ ಮನೆಯಲ್ಲಿ ಒಂದು ಸಮಸ್ಯೆ ಇರುತ್ತೆ ಆವಾಗ ಅವಿನಾಶ್ ಅವ್ರು ಬರ್ತಾರೆ ಇಲ್ಲಿ ಏನೋ ಸಮಸ್ಯೆ ಇದೆ ಅಂತ ನೆನಪಿಲ್ ಅದೇ ತರ ಮತ್ತೆ ನಾನು ಇನ್ನೊಂದು ಸಮಸ್ಯೆ ಸಿಕ್ಕಾಕೊಂಡಿದೀನಿ ಅದನ್ನು ಬಯಲಾಯಿಸಕ್ಕೆ ಬೈಲಾದೇವಿ ಅವ್ರು ಬರ್ತಾರ ಇಲ್ವಾ ಸಹಾಯ ಮಾಡ್ತಾರ ಗೊತ್ತಿಲ್ಲ ನೋಡೋಣ ಅದು ಚಿತ್ರ

ఆడియన్స్ చేరాలి అనుకున్నటువంటి హారర్ ఫిల్మ్ నోడ మచ్చాన కదా నిమ్మి ఇష్టన సార్ హారర్ ఫిల్మ్ నోడ అల్ల చిక్కు ఇస్తా ఎక్సో సిస్టం తో పిచర్ నాన లైన్ లో మీరే క్లాస్ లో ఉంటాయి ఐజన జోతి ఫిల్మ్ నోడ పోయింది ఐజన ఫుల్ ನೋಡ್ಬೇಕು <NYU> <gezúcime> <iliyor oblivion>

ಎಂಟು ಒಂಬತ್ತು ಚಂದ್ರ ಜೊತೆ ಮಾಡಿದೀನಿ ನೀವು ಮತ್ತೆ ಕೈರಾಧೇವಿ ಅಂತ ಹೇಳಿ ಬರ್ತೀವಿ ಒಳ್ಳೆ ಒಂದು ಹೋಗಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಎಸ್ ಶ್ರೀಜಯ್ ರವಿ ಟೆಕ್ನಿಕಲ್ ಟೀಮ್ ಯಾದವ್ ಅವರಿಗೆ ಥ್ಯಾಂಕ್ ಯು ಎವರಿವರಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ರೂಮ್ ಐಡಿ 333 ಯಲ್ಲಿ ಕೈರಾಧೇವಿ ರಿಲೀಸ್ ಆಗುತ್ತೆ ಸಮಯ ಮಾಡಿಕೊಂಡಿದ್ದಕ್ಕೆ ಕಾರಣೀಜಿ ಜೊತೆ ಅವರ ಜೊತೆ ಇನ್ ದಿ ہال ઓફ ফিল্ম موزوں ಜೊತೆ ನಮ್ಮ ಒಂದು ಫ್ಯಾಮಿಲಿ ಸ್ಟೋರಿ ಇಸ್ ಕೋಯಿನ್ ಫಾರ್ಮ್ ಆನ್ ಫ್ಯಾಮಿಲಿ ಓಡಿ